ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ 4, ತರಗತಿ 2, ವಿಷಯ ಬಂದು ಆರೋಗ್ಯ ಮತ್ತು ಪರಿಸರ. ಸೊ ಈ ವಿಷಯ ಕುರಿತು 15 ಅಂಕಗಳನ್ನು ಬಳಸಿಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ. ಬನ್ನಿ ನೋಡೋಣ. ಮೊದಲನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ 4 ಯೋಜನಾ ಕಾರ್ಯಗಳನ್ನು ಗೆಳೆಯರೆಲ್ಲ ಸೇರಿ ಪೂರ್ಣಗೊಳಿಸಿ ಯೋಜನೆಯ ಬಗ್ಗೆ ತರಗತಿಯಲ್ಲಿ ಮೌಖಿಕವಾಗಿ ವಿವರಿಸಿ ಅಂತಿದೆ. ಸೊ ಇದಕ್ಕೆ 5 ಅಂಕವನ್ನು ಕೊಟ್ಟಿದ್ದೀನಿ. ಸೊ ಈ ಚಟುವಟಿಕೆ ನಾವು ನಮ್ಮ ಪಠ್ಯಪುಸ್ತಕದಲ್ಲಿ ಕಾಣ್ಬೋದು. 8ನೇ ಮೈಲ್ಗಲ್ಲಲ್ಲಿ, ಸೊ ಕಾರ್ಡ್ ಸಂಖ್ಯೆ 8.5ರಲ್ಲಿ ಪೇಜ್ ಸಂಖ್ಯೆ 66. ಸೊ ಇಲ್ಲಿ ಕಾಣ್ಬೋದು, 8ನೇ ಮೈಲ್ಗಲ್ಲಲ್ಲಿ 8.5 ಯೋಜನಾ ಕಾರ್ಯ ಅಂತ ಇದೆ. ಸೊ ಇಲ್ಲಿ ಮಕ್ಕಳಿಗೆ ನಾವು 4 ಗುಂಪುಗಳನ್ನು ಮಾಡಿ ಆ ಮಕ್ಕಳಿಗೆ ಒಂದೊಂದು ಗುಂಪಿಗೆ ಒಂದೊಂದು ಯೋಜನೆಗಳನ್ನು ಕೊಟ್ಟು ಗೆಳೆಯರೊಳಗೆ ಚರ್ಚೆ ಮಾಡಿ ಅದನ್ನು ತರಗತಿ ಎಲ್ಲರ ಮುಂದೆ ವಿವರಿಸಲಿಕ್ಕೆ ಹೇಳ್ಬೋದು. ಸೊ ಇಲ್ಲಿ ಕಾಣ್ಬೋದು 4 ಯೋಜನೆಗಳಿದ್ದಾವೆ. ಸೊ ಇಲ್ಲಿ ನಾವು 4 ಯೋಜನೆಗಳನ್ನು ಕಾಣ್ಬೋದು. ಸೊ ಮೊದಲನೇ ಯೋಜನೆ ನೋಡೋಣ. ಚಟುವಟಿಕೆ 1, ನಮ್ಮ ಹಿರಿಯರು ಯಾವ ಯಾವ ಆಟಗಳನ್ನು ಆಡುತ್ತಿದ್ದರು ಎಂಬುದರ ಮಾಹಿತಿಯನ್ನು ಸಂಗ್ರಹಿಸಿ ತರಗತಿಯಲ್ಲಿ ಸ್ನೇಹಿತರೊಡನೆ ಹಂಚಿಕೋ ಅಂತ ಇದೆ. ಸೊ ಇದು ಒಂದನೇ ಯೋಜನೆ ಆಗುತ್ತೆ. ಸೊ ಎರಡನೇ ಯೋಜನೆ, ಮನೆಯೊಳಗೆ ಆಡುವ ಆಟಗಳ್ಯಾವುವು ಎಂಬುದನ್ನು ಪಟ್ಟಿ ಮಾಡಿ ಆ ಪಟ್ಟಿಯನ್ನು ಮಕ್ಕಳು ತರಗತಿ ಮುಂದೆ ವಿವರಿಸಬೇಕಾಗತ್ತೆ. ಸೊ ಮೂರನೇದು, ಒಬ್ಬೊಬ್ಬರೇ ಆಡುವ ಆಟಗಳು ಮತ್ತು ಗುಂಪಿನಲ್ಲಿ ಗೆಳೆಯರೊಡನೆ ಆಡುವ ಆಟಗಳು, ಈ ಮಾಹಿತಿಯನ್ನು ಸಂಗ್ರಹಿಸಿ ಅದರ ಬಗ್ಗೆ ತರಗತಿಯ ಮುಂದೆ ವಿವರಿಸಬೇಕಾಗುತ್ತೆ. ಸೊ ನಾಲ್ಕನೇದು ಬಂದು ಅಳಗುಳಿ ಮನೆ, ಚೌಕಾಬಾರ, ಕುಂಟೆಬಿಲ್ಲು ಈ 3 ಆಟಗಳಲ್ಲಿ ಯಾವುದಾದರೂ ಒಂದು ಆಟವನ್ನು ಕಲಿತು ಆಟ ಆಡುವ ಕ್ರಮಗಳನ್ನು ತರಗತಿಯಲ್ಲಿ ವಿವರಿಸಬೇಕು. ಸೊ ಈ ರೀತಿಯಾಗಿ 4 ಯೋಜನೆಗಳನ್ನು ನಾನು 4 ಗುಂಪುಗಳಿಗೆ ಕೊಟ್ಟು ಅವುಗಳನ್ನು ಮಾಡಿಸಿ ಅದರ ಆಧಾರದ ಮೇಲೆ ನಾನು ಅಂಕಗಳನ್ನು ನೀಡಿದ್ದೀನಿ. ಇದಕ್ಕೆ 5 ಅಂಕ. ಸೊ ಇಲ್ಲಿ ನಾವು ಯೋಜನೆ ಅಂದಾಗ ಅಲ್ಲಿ ಗುಂಪಿನಲ್ಲಿರುವಂತಹ ಪ್ರತಿಯೊಬ್ಬರ ಪಾಲ್ಗೊಳ್ಳುವಿಕೆಯನ್ನು ನೋಡಬೇಕಾಗತ್ತೆ. ಯಾರು ಚರ್ಚೆ ಮಾಡಿ ಯಾವ ಥರ ಗುಂಪಿನಲ್ಲಿ ಕಾರ್ಯ ನಿರ್ವಹಿಸ್ತಾರೆ ಮಕ್ಕಳಂತ ನೋಡಿ ಅಂಕಗಳನ್ನು ನೀಡಬೇಕಾಗತ್ತೆ.
ಸೊ ಎರಡನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಕೊಟ್ಟಿರುವ ಹೇಳಿಕೆಗಳನ್ನು ಗಮನಿಸಿ. ನೀನು ಮಾಡುವ ಸಾಧ್ಯವಿರುವ ಕೆಲಸಗಳಿಗೆ ಟಿಕ್ ಗುರುತು ಹಾಕಿ, ಸಾಧ್ಯವಿಲ್ಲದ ಕೆಲಸಕ್ಕೆ ಕಾಟು ಗುರುತನ್ನು ಹಾಕಿ ಅಂತ ಇದೆ. ಸೊ ಇದಕ್ಕೆ ನಾನು 7 ಅಂಕಗಳನ್ನು ಕೊಟ್ಟಿದ್ದೀನಿ. ಸೊ ಈ ಚಟುವಟಿಕೆ ನಮ್ಮ ಪಠ್ಯಪುಸ್ತಕದಲ್ಲಿದೆ, 8.7, ಪೇಜ್ ನಂಬರ್ 68. ಸೊ ಇಲ್ಲಿ ಕಾಣ್ಬೋದು 8.7 ನಾನು ಇದನ್ನು ಮಾಡುವೆ ಅಂತ ಇದೆ ಚಟುವಟಿಕೆ. ಸೊ ಇಲ್ಲಿ ಸೂಚನೆಯಂತೆ ನಾವು ಮಕ್ಕಳಿಗೆ ಮಾಡಲಿಕ್ಕೆ ಹೇಳಬೇಕು. ಸೊ ಇಲ್ಲಿ ಕಾಣ್ಬೋದು ಟೇಬಲ್ ಇದೆ, ಒಂದು ಕಡೆ ಕ್ರಮ ಸಂಖ್ಯೆ, ಒಂದು ಕಡೆ ಸಂಕೇತ, ನಂತರ ಕೆಲಸ. ಗೊತ್ತಿದ್ದರೆ ಟಿಕ್, ಗೊತ್ತಿಲ್ಲ ಅಂದರೆ ಕಾಟ್ ಅಂತ ಹಾಕಬೇಕಾಗುತ್ತೆ ಮಗು. ಸೊ ನೋಡೋಣ ಒಂದೊಂದಾಗಿ. ನೀರು ತುಂಬಿರುವ ಒಂದು ಬಿಂದಿಗೆಯನ್ನು ಎತ್ತಬಲ್ಲೆ ಅಂತ ಇದೆ. ಸೊ ಎರಡನೇದು, ಒಂದು ಬಾಣಲೆ ಮಣ್ಣನ್ನು ಎತ್ತಿ ಗಿಡಕ್ಕೆ ಸುರಿಯಬಲ್ಲೆ, ಬಟ್ಟೆಗಳನ್ನು ಮಡಚಿ ಜೋಡಿಸಬಲ್ಲೆ. ನಾಲ್ಕನೇದು, 15 ನಿಮಿಷ ಒಂಟಿ ಕಾಲಲ್ಲಿ ಸಮತೋಲನದಿಂದ ನಿಲ್ಲಬಲ್ಲೆ. ಐದನೇದು, ಕನಿಷ್ಠ 50 ಮೀಟರ್ ದೂರದಲ್ಲಿರುವಂತಹ ವೇಗದಲ್ಲಿ ಓಡಬಲ್ಲೆ. ಇನ್ನೊಮ್ಮೆ ಓದ್ತೀನಿ, ಕನಿಷ್ಠ 50 ಮೀಟರ್ ದೂರದವರೆಗೆ ವೇಗವಾಗಿ ಓಡಬಲ್ಲೆ. ಸೊ ಆರನೇದು, ಸ್ವತಂತ್ರವಾಗಿ ರಸ್ತೆಯಲ್ಲಿ ಸೈಕಲನ್ನು ಓಡಿಸಬಲ್ಲೆ. ಏಳನೇದು, ಗಿಡಗಳಿಗೆ ನೀರು ಹಾಕಿ ಚಿಗುರು ಚಿವುಟದಂತೆ ಪೋಷಿಸುವೆ ಅಂತ ಇದೆ. ಸೊ ಇಲ್ಲಿ ಒಟ್ಟಾರೆ 7 ಪ್ರಶ್ನೆಗಳಿದ್ದಾವೆ. ಆ 7 ಪ್ರಶ್ನೆಗೆ ಮಕ್ಕಳು ಸಾಧ್ಯವಾಗದ ಸಾಧ್ಯವಾಗುವ ಕೆಲಸವನ್ನು ತೀರ್ಮಾನಿಸಬೇಕಾಗುತ್ತೆ. ಸೊ ಇದಕ್ಕೆ 7 ಅಂಕ. ಮೂರನೇ ಪ್ರಶ್ನೆ, ಈ ಚಿತ್ರದಲ್ಲಿ ಇರುವ ಆಟಗಳನ್ನು ಹೆಸರಿಸುವಂತಿದೆ, 3 ಅಂಕ. ಸೊ ಇಲ್ಲಿ ಕಾಣ್ಬೋದು 8.2 ಆಟ ಆಡೋಣ ಅಂತ ಇದೆ. ಸೊ ಮಕ್ಕಳು ಚಿತ್ರವನ್ನು ನೋಡಿ ಅವುಗಳ ಹೆಸರನ್ನು ಹೇಳಬೇಕಾಗುತ್ತೆ. ಸೊ ಮೊದಲಿಗೆ ಕುಂಟು ಬಿಲ್ಲ ಇದೆ, ನಂತರ ಹಗ್ಗ ಜಿಗಿಯುವ ಆಟ ಇದೆ, ನಂತರ ಹಗ್ಗ ಎಳೆಯುವ ಆಟ ಇದೆ, ಗೋಲಿಯ ಆಟ, ನಿಂಬೆಹಣ್ಣು ಮತ್ತು ಚಮಚದ ಆಟ ಮತ್ತು ಬೊಗರೆ ಆಟ. ಸೊ ಈ ರೀತಿಯಾಗಿ ನಾವು ಮಕ್ಕಳನ್ನು ಪ್ರಶ್ನಿಸ್ಬೋದು. ಸೊ ಇವುಗಳಿಗೆ 3 ಅಂಕ ಕೊಟ್ಟಿದ್ದೀನಿ. ಸೊ ಈ ರೀತಿಯಾಗಿ 15 ಪ್ರಶ್ನೆಗಳಿಗೆ ಪ್ರಶ್ನೆ ಉತ್ತರವನ್ನು ತೆಗೆದಿದ್ದೀನಿ. ಸೊ ಇದು 15 ಅಂಕಗಳ ಪ್ರಶ್ನೆ ಪತ್ರಿಕೆ. ವಿಡಿಯೋವನ್ನು ನೋಡಿ, ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.